ಮಮ್ಮಿ, ಕಸ ದಬ್ಬಕತ್ಯಾ?
ಕಸ ದಬ್ಬಕತ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ಬರ್ರಿ, ಇವತ್ತ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ. 5:30 ಆಗಿತ್ತು ರೀ ಎದ್ದಾಗ. ಕೆಲಸ ಮಾಡಾಕತ್ತೀವಿ. ಎಲ್ಲ ಕೆಲಸ ನಡೆದೈತೆ ನೋಡ್ರಿ.
ನಮ್ಮ ಮಮ್ಮಿಯರಲ್ಲೇ ಕಸ ದಬ್ಬಕತ್ತಾರ್ರಿ.
ಅಷ್ಟು ಬಂಡಿ ಒರ್ಸ್ಕೊಂಡ್ ಬರ್ಬೇಕು. ಎಲ್ಲ ನೀಟಾಗಿ ಕಸ ಹಾಕೊಂಡ್ ಬಂದೀನಿ. ಅಡುಗೆ ಮಾಡಕ್ಕೆ ನೀನು ನೀರು ಬಂದಿದ್ದು ಚಲೋ.
ನಿನ್ನೆ ನೀರು ಬಂದಿದ್ದು ರೀ. ಇಲ್ಲೇ ನಮ್ಮ ಮಮ್ಮಿಯವ್ರ ನೀರಲ್ಲಿ ಬೆಂಕಿ ಮಾಡ್ಯಾರ. ನಿನ್ನೆ ಎಲ್ಲ ನೀರು ತುಂಬಿಸಿವಿ. ರಾತ್ರಿ ಬಂದಿದ್ದು ರೀ ನೀರು. ಇಲ್ಲೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಎಲ್ಲ ನಿನ್ನೆ ರಾತ್ರಿನ ತಿಕ್ಕಿಟ್ಟಿತ್ರಿ. ಈಗ ಇದನ್ನು ಒರೆಸ್ಬೇಕ್ರಿ. ಹಾಸಿಗೆ ಒಗ್ದಾಕಿ ನೋಡ್ರಿ ಇಲ್ಲೇ. ಇಲ್ಲೊಂದಿಷ್ಟು ಅದಾವು, ಇಲ್ಲೊಂದಿಷ್ಟು ಅದಾವು. ನಿನ್ನೆ ನಿನ್ನೆ ಒಗ್ದಾಕಿವ್ರಿ ಇವನು. ನಿನ್ನೆ ನೀರು ಬಂದಿದ್ವಲ್ಲ, ನಿನ್ನೆ ಒಗ್ದಾಕಿವಿ. ಇವನ್ನ ಹೋಗಿ ಮ್ಯಾಗ ಹಾಕಿ ಬರ್ತಾರೆ ಈಗ ನಮ್ಮ ಅಪ್ಪಾಜಿಯರು. ಇವನ್ನ ಇಲ್ಲೇ ಹಾಕಿವ್ರಿ, ಇವನು ಮ್ಯಾಗ.
ಬರಲ್ಲ.
ಹ್ಞೂ, ಅದಕ್ಕೆ ನಮ್ಮ ಅಪ್ಪಾಜಿಯರು ಹೋಗಿ ಹಾಕಿ ಬರ್ತಾರೆ ನೋಡ್ರಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ. ತಣ್ಣಗಿಲ್ಲ ಮಮ್ಮಿ?
ಈಗ ನೋಡ್ರಿ, ಎಲ್ಲ ಬಟ್ಟೆ ಎಲ್ಲ ಒಣಗಾಕಿ ಬಂದ್ರ ಮ್ಯಾಗ ಅಷ್ಟು ಕಸ ದೆಬ್ಬಿ ಬಾಕ್ಲೆಲ್ಲ ತೊಳೆದು ಒಂದೆರಡು ಕೌದಿ ಇಲ್ಲೇ ಹಾಕ್ಸೇನ್ರಿ ಮನೆ ಮುಂದೆ. ಸಣ್ಣ ಇದ್ದವು ರೀ ಅವು. ಬಾಕ್ಲೆಲ್ಲ ತೊಳ್ದಾಳ ಸೌಮ್ಯ. ಈ ರಂಗೋಲಿ ಹಾಕ್ತಾಳ. ಅಷ್ಟು ವರ್ಷಗಂದೈತಿ ಇಲ್ಲೆಲ್ಲ. ಸುಪ್ರಿಯ ಸ್ನಾನಕ್ಕೆ ಹೊಂಟ್ಲಿ ಈಗ. ನೋಡ್ರಿ, ಅಂಗಳಕ್ಕೆಲ್ಲ ನೀರು ಹೊಡೆದೀನಿ. ಕೋಳಿ ಅದ ನೋಡ್ರಿ ಇಲ್ಲಿ. ಬೆಲ್ಲ ಚೂ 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 ಅನ್ನಕತ್ತ ನೋಡ್ರಿ. ಮುಂಜಾನೆ ಎದ್ದು ಚಂದ ರೀ. ಈಗ ಸೌಮ್ಯ ರಂಗೋಲಿ ಹಾಕ್ತಾಳ್ರಿ ಈಗ.
ನೋಡ್ರಿ ಫ್ರೆಂಡ್ಸ, ಗೊತ್ತಿಲ್ರಿ ಈಕಿಗೆ. ಸೌಮ್ಯ, ನೋಡಿಲ್ಲಿ ನೋಡ್ರಿ ಅವ್ರ ಜಗಳ.
ಹೋಗಿ ಅಣಿಗಿಸ್ಕೊಂಬ.
ಜಗಳ ಆಡ್ರಿ. ಟೈಮ್ ಆಗೈತ್ರಿ, ಸ್ಕೂಲಿಗೆ ರೆಡಿ ಆಗ್ಯಾರ. ಅವ್ರ ಅಪ್ಪಾಜಿ ಒಂದು ಹಾಲಿಂದು ಇದನ್ನ ಮಾಡ್ತೀನಿ ರೆಸಿಪಿ. ರಂಗೋಲಿ ಥರ ಕೊಡ್ರಿ ನನ್ನ ಮಗ.
ಅಪ್ಪ, ಫೋನ್ ಕೊಡು ಇಲ್ಲಿಂದ.
ತನ್ನ ಅಮ್ಮ ಎಲ್ಲಿ ಅಂತದ? ಹ್ಞೂ ಹ್ಞೂ ಗಟ್ಟಿ ಕೂತ್ಕರೆ.
ಬಾಯ್ ಮಮ್ಮಿ, ಬಾಯ್ ಅಕ್ಕ, ಬಾಯ್.
ನೋಡ್ರಿ, ಪೂಜೆ ಮಾಡ್ಯಾಳ್ರಿ ಇವತ್ತು ನಮ್ಮ ಸುಪ್ರಿಯ. ನೀರು ನನಗೂ ಕಾದಾವೀಗ, ಸ್ನಾನ ಮಾಡ್ಬೇಕು. ಗ್ಯಾಸ್ ಎಲ್ಲ ನೀಟಾಗಿ ಎಲ್ಲ ತೊಳೆದಿದ್ದಿತ್ತು ರೀ, ತೋರಿಸಿವಲ್ಲ. ಮುಂಜಾನೆ ಟೀ ಚಹಾ ಮಾಡಿದ್ರು. ಯಾಕೆ ಇದನ್ನು ಪೂಜೆ ಮಾಡೋದು ಇಷ್ಟು ದಿನ ಯಾಕೆ ಮಾಡಿಲ್ಲ ಅಂತಂದ್ರೆ ಹೇಳ್ತ ನೋಡ್ರಿ, ನಮ್ಮ ಐದನೇ ಹೆಂಡತಿ ಡೆಲಿವರಿ ಆಗೈತ್ರಿ ಈಗ. ಎದಕ್ಕೆ ಇಲ್ಲ ಅಂತ ಬಂದ್ರಿ, ಯಾಕೆ ಸಾಲಿಲ್ಲ ಅಂತ್ರಿ ಸೌಮ್ಯನಾರ್ದು. ನಮ್ಮ ಐದನೇ ಹೆಂಡತಿ ಡೆಲಿವರಿ ಆಗೈತ್ರಿ, ಅದಕ್ಕೆ ಪೂಜೆ ಮಾಡಿದ್ದಿಲ್ಲ ರೀ ನಾವು, ಮುರ್ಚಟ್ಟಿತ್ತಲ್ರಿ. ನಿನ್ನೆ ಹೆಸರು ಇಟ್ರು. ಇವತ್ತು ಪೂಜೆ ಎಲ್ಲ ಮಾಡೀವಿ ನೋಡ್ರಿ. ಪೂಜೆ ಮಾಡಿದ್ರೆ ಅದು ಒಂದು ಏನೋ ಒಂಥರ ಚಂದ ರೀ ಅದು ಮನೆ.
ಸಾರು ಕುದಿಯಕತ್ತೈತಿ ನೋಡಿ ಇಲ್ಲಿ.
ಶೇಂಗಾ ಸಾರು ಕುದಿಯಕತ್ತೈತಿ ನೋಡಿ.
ನಮ್ಮ ಮಮ್ಮಿಯಾರ ಇವತ್ತು ಶೇಂಗಾ ಟಮಾಟೆ ಟಮಾಟೆ ಹಾಕಿ ಶೇಂಗಾ ಸಾರು ಮಾಡ್ಯಾರ್ರಿ.
ಟಮಾಟಿ ಶೇಂಗಾ ಸಾರು.
ಇಲ್ಲೇ ಹಾಲು ಕಾಯ್ಕಿಟ್ಟಾರ. ಮತ್ತೆ ಮತ್ತೆ ಈ ಕಡೆ ಅನ್ನ ರೆಡಿ ಆಗೈತಿ. ಇದು ಚೌಳಿಕಾಯಿ ಪಲ್ಯ. ಮತ್ತೆ ಇವತ್ತ ನಮ್ಮ ಮನ್ಯಾಗ ಏನು ಸ್ಪೆಷಲ್ ಸ್ವೀಟ್ ಅಂದ್ರ
ಹಾಲು ಶಾವಿಗೆ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇದು ಮಾಡೋದು ಹೆಂಗಂತಂದು ಮೊನ್ನೆ ತೋರಿಸಿದ್ದಿಲ್ರಿ ನಾನು. ಸಿಂಪಲ್ ರೀ ಇದು, ಏನು ದೊಡ್ಡದಲ್ರಿ, ಏನು ಎಲ್ಲರೂ ಮಾಡ್ತಾರೆ. ನಾವು ಇದೇನು ರೆಸಿಪಿ ಅಂತೇನಿಲ್ಲ ರೀ, ಒಟ್ಟು ಮಾಡೋದು ತೋರ್ಸಾಕತ್ತೀನಿ ನಾನು. ಇವು ಹಾಲು ಶಾವಿಗೆ ಅಂತಂದು ಇಲ್ಲೇ ಬರ್ತಾವ್ರಿ ಮಂತ್ಯಾಗ ಮಾರಾಕ. ನಾನು ತೊಗೊಂಡಿದ್ದಿಲ್ಲ, ಮೊನ್ನೆ ತೊಗೊಂಡೆ. ಒಂದು ಮೂರು ಉಳಿಸ್ಲೆ. ಈಗ ಈ ಥರ ಇರ್ತಾವೆ, ಈ ಥರ ಇರ್ತಾವೆ ನೋಡ್ರಿ.
ಚಕ್ಲಿ ಇರ್ತಾವಲ್ಲ ಆ ಥರ.
ಮೂರು ತೊಳೆದೀನಿ ಈಗ.
ಎಷ್ಟು ಪಳ್ಳ ಇರ್ತಾವಲ್ಲ.
ಈ ಥರ ಸಣ್ಣದಾಗಿ ಮುರಿದು ಹಾಕ್ಬೇಕ್ರಿ.
ಸಣ್ಣದಾಗಿ ಮುರಿಬೇಕ್ರಿ ಅವನು. ಇಲ್ಲಿ ಏನೇನು ತೊಗೊಂಡಿನಿ ಅಂತಂದ್ರೆ ಗೋಡಂಬಿ ಚಲೋ ಮಾಡಿ, ಗೋಡಂಬಿ ಮತ್ತಿದು ಕೇಸರಿ, ಇವೇನವ ಪಿಸ್ತಾ ಮತ್ತು ಬಾದಾಮಿ ಇಷ್ಟಿದ್ದು ರೀ. ಇಷ್ಟು ತೊಗೊಂಡಿನಿ ನೋಡ್ರಿ, ಮೊನ್ನೆ ತಗೊಂಬಂದಿದ್ದು ಇದ್ದು ರೀ.
ಏಲಕ್ಕಿ ಪುಡಿ.
ಹಾಂ, ಏಲಕ್ಕಿ ಪುಡಿ ಐತ್ರಿ ಒಳಗೆ, ಸಣ್ಣಾಗಿ ಜಜ್ಜಿ ಒಳಗೆ ಐತ್ರಿ. ಸಣ್ಣಾಗಿ ಜಜ್ಜಿ ಅಷ್ಟು ಒಂದ್ರಾಗ ಹಾಕೀನಿ ರೀ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೀನಿ ರೀ.
ಹಾಲು.
ಹಾಲು, ಬಿಸಿ ಹಾಲು ಇದಕ್ಕೆ ಹಾಕ್ಬೇಕಂತ್ರಿ.
ಮಮ್ಮಿ, ಹಾಲು ಎಷ್ಟು ಅದಾವ?
ಇವು ಅರ್ಧ ಲೀಟ್ರ್ ಅದ ನೋಡಮ್ಮ.
ಅರ್ಧ ಲೀಟ್ರ್ ಅದಾವ?
ಅರ್ಧ ಲೀಟ್ರ್ ಅದ. ಹಾಲು ಭಾಳ ಬೇಕಾಗತ್ತಲ್ಲ ಅದಕ್ಕೆ.
ಅವತ್ತು ಮಾಡಿದ್ದೆಲ್ಲ ಸೂಪರ್ ಆಗಿತ್ತು ನೋಡು ಮಮ್ಮಿ ಇದು.
ಸೂಪರ್ ರೀ ಫ್ರೆಂಡ್ಸ. ಅದಕ್ಕೆ ಒಳ್ಳೆ ಮತ್ತೆ ಮಾಡಕ್ಕೆ ಹಚ್ಚಾರ ನೋಡ್ರಿ ನನ್ನ ಮಕ್ಕಳು. ಇದು ಈ ಥರ ದೊಡ್ಡ ಪಾತ್ರೆ ತೊಗೊಂಡಿನಿ ನೋಡ್ರಿ ನಾನು.
ಸೇಮ್ ಸುರ್ಕುರ್ಮ ಆದಂಗೆ ಆಯ್ತು ನೋಡು.
ಸುರ್ಕುರ್ಮದಾಗ ಆಗಿತ್ತು ಸೇಮ್.
ಹಾಲು ಉಕ್ಕಿದ್ವು.
ಉಕ್ತದ್ದು ನೋಡ್ಕರ ತಗೊಳ್ಳಿ.
ಗಟ್ಟಿ ಹಿಡ್ಕ.
ಹ್ಞೂ, ಈಗ ಅದಕ್ಕೆ ಹಾಕ್ಬಿಡಂಗ.
ಅಷ್ಟು ಹಾಕ್ಬೇಕನ?
ಹ್ಞೂ, ಅಷ್ಟು ಹಾಕ್ಬಿಡು. ಸಕ್ಕರೆ ಹಾಕಿನಲ್ಲ ಇದು, ಮತ್ತೆ ಅದಕ್ಕೆ ಉಣ್ಣಕ್ಕೂ ಬರಲಿ.
ನೋಡ್ರಿ, ಎಷ್ಟು ಚಂದ ಕಾಣತ್ತದ ಮಮ್ಮಿ ಇದು.
ಈಗ ಇವನ್ ತಗೊಂಡಿನಲ್ಲ, ಇವನ್ ಹಾಕ್ಬಿಡ್ತೀನಿ.
ಮಮ್ಮಿ.
ನೋಡ್ರಿ, ಅಷ್ಟು ಹಾಕಿ ಕಲಸಿ ನಾ ಒಂದು ಎರಡು ಮೂರು ತೆಗೆದಿದ್ನಲ್ಲ ಸೋಮ್, ಅವನ್ನ ಹಾಕಿದ್ನಿ ನಾನು.
ಹೌದನ?
ಹ್ಞೂ, ಸ್ವಲ್ಪ ಗಟ್ಟಿ ಬರಲಿ ಅಂತಂದು. ಇದು ಹಿಂಗೆ ಹಿಂಗೆ ನೀರು ಐತಂತ ಅನ್ಬೇಡ್ರಿ. ಈಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ, ಆಮೇಲೆ ಊಟ ಮಾಡೋತ್ನಾಗ ತೋರಿಸ್ತೀನಿ ರೀ. ಸೂಪರ್ ಅಂದ್ರೆ ಸೂಪರ್. ಹ್ಞೂ, ಇಲ್ಲ, ಕುದಿಸಂಗಿಲ್ಲ ಇದನ್ನ ಒಟ್ಟ.
ಹಾಲಷ್ಟೇ ಕುದಿಸ್ಬೇಕು.
ಹ್ಞೂ, ಹಾಲು ಸಕ್ಕರೆ ಹಾಕಿ ಹಾಲು ಕಾಯಿಸಿ ಇದಕ್ಕೆ ಹಾಕ್ಬಿಡೋದು.
ಮಮ್ಮಿ, ಈಗೆಲ್ಲ ರೆಡಿ ಮಾಡಕತ್ತ್ಯಾ?
ರೆಡಿ ಮಾಡಕತ್ತೀನಿ ನೋಡವ. ಒಂದು ರೀಲ್ಸಿಗೆ ಇದನ್ನ ಮಾಡಿದ್ವಿ, ರೆಡಿ ಮಾಡಿದ್ವಿ. ಈಗ ಪಾಯಸ ಎಲ್ಲ
ರೆಡಿ ಆಗೈತಿ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಅನ್ನ, ಕಡಲೆ ಪುಡಿ, ಹೋಳು
ಎಲ್ಲ ರೆಡಿ ಆತ್ರ. ಸ್ವಲ್ಪ ಚೌಳಿಕಾಯಿ ಪಲ್ಯ ಹಚ್ಚತ್ನ ಸೈಡಿಗೆ.
ಸೈಡ್ಗೆ.
ಸಾಂಬಾರು ಹಾಕ್ಲಾ?
ಸಾಂಬಾರಲ್ಲೇ ಒಲೆ ಮ್ಯಾಗ ಐತ್ರಿ. ಆ ಕಡೆ ತುಪ್ಪ ಇಟ್ಟಾರ.
ಅಮ್ಮ, ಸಾಂಬಾರ್ ಅಂತೂ ಅಷ್ಟು ಮಸ್ತ್ ಆಗೈತಿ.
ಆಗೈತೆ.
ಘಮ ಘಮ ಅನ್ನಕತೈತಿ.
ಶೇಂಗಾ ಸಾರು ನೋಡ್ರಿ ಫ್ರೆಂಡ್ಸ್.
ಶೇಂಗಾ ಟಮಾಟೆ ಸಾರು.
ಇವತ್ತು ಅಂದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಚಿಂತೆ ಇದ್ದಂಗೆ ಆಗಿತ್ತು ರೀ. ಅದಕ್ಕೆ ಮತ್ತೆ
ಈ ಸಾಂಬಾರ್ ಮಾಡ್ಯಾರ ನೋಡ್ರಿ.
ಹ್ಞೂ.
ಭರ್ಜರಿ ಊಟ. ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಬರ್ರಿ. ಹೊರಕ್ಕೆ ಹೋಗಂಬ್ರೆ ಅಲ್ಲಿ ತೋರ್ಸಂತ್ರಿ ಅಂತ ಉಂಡು. ಊಟ ಮಾಡಕತ್ತೀರಾ? ಹೆಂಗೈತಿ ಸುರ್ಕುರ್ಮ?
ಚಲೋ ಐತಿ.
ಹ್ಞೂ.
ಮಸ್ತ್ ಮಸ್ತ.
ಅನ್ನ ಸಾಂಬಾರು. ಊಟ ಮಾಡಕ್ ಕರ್ರಿ, ಸುಮ್ಮನೆ ಉಣ್ತೀರಲ್ಲ.
ನಮ್ಮನೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ನಮ್ಮ ಮನೆಗೆ ಶುಕುರ್ಮ ಮತ್ತು ಟಮಾಟಿ ಶೇಂಗಾಕಾಳು ಸಾರು, ಚವಳಿಕಾಯಿ ಅನ್ನ ಉಣ್ಣಕ ಎಲ್ಲರೂ ಬರ್ರಿ.
ಬರ್ರಿ. ಬಾಯ್ ರೀ.